ಬ್ರಹ್ಮಾವರದ ಹಲಸು ಮೇಳ ಬಹಳ ಯಶಸ್ವಿಯಾಗಿ ಆರಂಭಗೊಂಡಿದೆ. ಈ ಬಾರಿ ತುಂಬ ಹಣ್ಣುಗಳ ಸ್ಟಾಲ್ಗಳು ಬಂದಿವೆ. ರಾಮನಗರದಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಮಾವು, ಹಲಸು ಮುಂತಾದ ಸ್ಟಾಲ್ಗಳು, ತುಂಬ ಸ್ಟಾಲ್ಗಳು ಬಂದಿವೆ. ಹಾಗೂ ಹಲವಾರು ಉತ್ಪಾದಕರು ನೇರವಾಗಿ ಗ್ರಾಹಕರಿಗೆ ವಸ್ತುಗಳನ್ನು ತಮ್ಮ ಮನೆಯಲ್ಲೇ ತಯಾರಿಸಿದ ಗೃಹೋತ್ಪನ್ನಗಳು ಹಾಗೂ ಬೇರೆ ಬೇರೆ ಪ್ರಾಡಕ್ಟ್ಗಳ ತುಂಬ ಸ್ಟಾಲ್ಗಳಿವೆ. ಹಾಗೆ ಈ ಬಾರಿ ವಿಶೇಷತೆ ಅಂದರೆ ಜಿಲೇಬಿಯ ಸ್ಟಾಲ್ ಕೂಡ ಇದೆ, ಹಲಸಿನ ಹಣ್ಣಿನ ಜಿಲೇಬಿ, ಅಂತೆ ಹಲಸಿನ ಹಣ್ಣಿನ ಹೋಳಿ, ಹಾಗೆ ತುಂಬ ಇನ್ನಿತರ ಹಣ್ಣುಗಳು, ರಾಂಬುಟನ್, ಮ್ಯಾಂಗೋಸ್ಟಿನ್ ಮುಂತಾದ ಹಣ್ಣುಗಳು, ಎಲ್ಲ ಬಗೆ ಬಗೆಯ ಹಣ್ಣುಗಳ ಹಾಗೂ ಮಾವು ಮತ್ತು ಹಲಸಿನ ತುಂಬ ಈ ಬಾರಿ ಹಣ್ಣಿನ ಸ್ಟಾಲ್ಗಳೇ ಬಹಳಷ್ಟು ಬಂದಿವೆ. ತುಂಬ ಜನ, ನಿನ್ನೆ ತನಕ ಮಳೆ ಇತ್ತು, ಬಹುಶಃ ಇವತ್ತು ಮಳೆಯಿಂದ ತೊಂದರೆ ಆದಿತ್ತು ಅಂತ ಎಣಿಸಿದ್ದು. ಆದರೆ ಮಳೆ ರಾಯ ನಮಗೆ ಕೃಪೆ ತೋರಿ ಇವತ್ತು ಬಹಳ ಸಾಂಗವಾಗಿ ಹಲಸು ಮೇಳ ಆರಂಭಗೊಂಡಿದೆ. ಬಹಳ ಅದ್ಭುತವಾಗಿ ಮುನ್ನಡೆಯುತ್ತಿದೆ. ದಯವಿಟ್ಟು ಎಲ್ಲರೂ ಆದಷ್ಟು ಈ ಒಂದು ಹಲಸು ಮೇಳದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಈ ಒಂದು ಮೇಳ ಬಹುಶಃ ಪ್ರತಿ ವರ್ಷ, ಇದು 4ನೇ ವರ್ಷ ಜರುಗ್ತಿರುವಂಥ ಒಂದು ಹಣ್ಣುಗಳ ಹಲಸು ಮತ್ತು ಹಣ್ಣುಗಳ ಮೇಳ ಒಂದು ರೀತಿಯಲ್ಲಿ ಜಾತ್ರೆಯ ಹಾಗೆ ನಡೀತಾ ಇದೆ. ಸಣ್ಣ ಕೃಷಿಕರು, ಸಣ್ಣ ರೈತರು, ಸಣ್ಣ ಬೆಳೆಗಾರರು, ಹಾಗೆ ಸಣ್ಣ ಉದ್ದಿಮೆದಾರರು, ಅವರೆಲ್ಲರಿಗೂ ಪ್ರೋತ್ಸಾಹ ಕೊಡುವಂಥದ್ದು, ಉತ್ತೇಜನ ಕೊಡುವಂಥ ಒಂದು ಕೆಲಸವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಗ್ರಾಹಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ವರ್ಷ 3 ಸೆಕ್ಷನಲ್ಲಿ ಮಾಡಿದ್ದಾರೆ. ಬಹುಶಃ ಮುಂದಿನ ವರ್ಷಗಳಲ್ಲಿ ಮತ್ತು 2 ಸೆಕ್ಷನ್ ಆಚೆ ಕಡೆ ಮಾಡುವ ಸಂದರ್ಭ ಇರ್ಬೋದು. ಅದೇ ರೀತಿಯಲ್ಲಿ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ಈ ಹಣ್ಣಿನ ಸೀಸನ್ನಲ್ಲಿ ನೀವು ನೋಡಿರ್ಬೋದು, ಈ ಏಪ್ರಿಲ್ ಮೇ ಅಲ್ಲಿ ಮಂಗಗಳು ಯಾವುದೂ ಯಾರ ತೋಟಕ್ಕೂ ಬರುವುದಿಲ್ಲ. ಯಾಕಂದ್ರೆ ಅವುಗಳಿಗೆ ತಿನ್ನಲಿಕ್ಕೆ ಬೇಕಾದಷ್ಟು ಹಣ್ಣುಗಳು ಸಿಗ್ತದೆ. ಹೆಬ್ಬಲಸು, ನೇರಳೆ, ಮಾವು, ಹಲಸುಗಳನ್ನು ತಿಂದು ಯಾವುದೇ ರೈತರಿಗೆ ತೊಂದರೆ ಆಗುವುದಿಲ್ಲ. ತೆಂಗಿನ ತೋಟಕ್ಕೆ ಮಂಗಗಳು ಬೇಸಿಗೆಯಲ್ಲಿ ಅಥವಾ ಬೇರೆ ಸೀಸನ್ನಲ್ಲಿ ಬರುವುದಿಲ್ಲ. ಇದು ತುಂಬಾ ಪ್ರಯೋಜನ ಆಗ್ತದೆ ಅಂತ ಹೇಳ್ತಾ, ಇಂಥ ಕಾರ್ಯಕ್ರಮವನ್ನು ಆಯೋಜಿಸಿದ ರೋಟರಿನವರಿಗೂ ಎಲ್ಲರಿಗೂ, ಆಯೋಜಕರಿಗೆಲ್ಲರಿಗೂ ನನ್ನ ಒಂದು ಕೃತಜ್ಞತೆಯನ್ನು ಸಲ್ಲಿಸುತ್ತಾ.
ನಮ್ಮ ಭಾರತದ ಒಂದು ಸ್ಲೋಗನ್ ಆಗಿದೆ, ಜೈ ಜವಾನ್ ಜೈ ಕಿಸಾನ್ ಅನ್ನೋದು.
ಜೈ ಜವಾನ್ ನಮ್ಮನ್ನ ಕಾಯುವಂತಹ ಸೈನಿಕ, ಕಿಸಾನ್ ನಮಗೆ ಅನ್ನದಾತನಾದಂತಹ ಕೃಷಿಕ. ಈ ಕೃಷಿಕನನ್ನು ನಾವು ಮರೆಯಲೇಬಾರದು. ನಾವು ಬದುಕಬೇಕಾದ್ರೆ ಕೃಷಿಕನ ಶ್ರಮದ ಬೆವರಿನ ಫಲವೇ ಆಗಿದೆ. ಆ ಕೃಷಿಕ ಬೆಳೆದಂತಹ ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ಮಾಡಿಕೊಡುವಂಥದ್ದು, ಅವನಿಗೆ ಬದುಕನ್ನು ಕಟ್ಟಿಕೊಡುವಂಥ ನಿಟ್ಟಿನಲ್ಲಿ ಈ ಬಾರ್ಕೂರು ಮತ್ತು ಬ್ರಹ್ಮಾವರದ ರೋಟರಿ ಕ್ಲಬ್ನವರು ಮತ್ತು ಕೃಷಿ ಕೇಂದ್ರದವರು ಅವರ ಸಹಯೋಗದೊಂದಿಗೆ ನಮ್ಮ ಮುಖ್ಯ ಸಹಯೋಗ ಮಾಡಿದಂಥ ಈ ಶ್ರಮ ಸತತವಾಗಿ 4ನೇ ವರ್ಷ ಯಶಸ್ವಿಯಾಗಿ ನಡೀತಾ ಇದೆ.
ಇದಕ್ಕೆ ಹಲಸು ಮತ್ತು ಹಣ್ಣಿನ ಮೇಳ ಅಂತ ಹೇಳೋಕ್ಕಿಂತ ಹಲಸು ಮತ್ತು ಹಣ್ಣಿನ ಹಬ್ಬ ಅಂತ ಇಟ್ಟರೆ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಇಲ್ಲೆಲ್ಲ ಹಬ್ಬದ ವಾತಾವರಣ ನೋಡ್ತಾ ಇದೀವಿ. ಬಹುಶಃ ನನಗನ್ನಿಸ್ತದೆ ಬ್ರಹ್ಮಾವರದ ಒನ್ ಆಫ್ the icon programs ಅಂತ ಹೇಳ್ತೀವಿ. ಮಳೆ ಇದ್ರೂ ಕೂಡ ಇಷ್ಟೊಂದು ಉತ್ತಮ ರೀತಿಯಲ್ಲಿ ಸ್ಪಂದನೆ ಸಿಗ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯ ಅಂತ ಅನ್ನಿಸ್ತದೆ. ಕಳೆದ 4 ವರ್ಷದ ಹಿಂದೆ ಇರ್ತಕ್ಕಂಥ ಒಂದು ಕೆಲವರು ಅಂಗಡಿಯವರು ಇದ್ದಾರೆ, ಅವರನ್ನು ನೋಡ್ತೀವಿ. 2-3 ಪ್ರಾಡಕ್ಟ್ ಇಟ್ಟಂತವ್ರು ಇವತ್ತು 8-10 ಪ್ರಾಡಕ್ಟ್ಸ್ ಅನ್ನ ಡಿಸ್ಪ್ಲೇ ತಂದಿದ್ದಾರೆ.
ನಾನು ಬೆಂಗಳೂರಿನಿಂದ ವಿಶೇಷವಾಗಿ ಇಲ್ಲಿಗೆ ಬರಬೇಕಾದ ಕಾರಣ ಈ ಒಂದು ರೈತ ಉದ್ಯಮಿಗಳಾಗಬೇಕು, ಅಗ್ರಿಕಲ್ಚರಿಸ್ಟ್, ಅಗ್ರಿಪ್ರೆನ್ಯೂರ್ ಆಗಬೇಕು. ಈ ಕೋಸ್ಟಲ್ ಭಾಗದಲ್ಲಿ ಬಹಳಷ್ಟು ಈ ಒಂದು ಮೌಲ್ಯಾರ್ಜಿತ ಪದಾರ್ಥಗಳನ್ನು ತಯಾರಿಸಲಿಕ್ಕೆ ಬಹಳಷ್ಟು ಒಂದು ಸ್ಕೋಪ್ ಇದೆ.
ಇಲ್ಲಿ ವಿವಿಧ ಹಲಸಿನ ಹಣ್ಣಿನ ತಳಿಗಳು, ಇತರೆ ಹಣ್ಣಿನ ತಳಿಗಳು ಪ್ರದರ್ಶನ ಮತ್ತೆ ಮಾರಾಟ, ಹಾಗೆ ಹಲಸಿನ ವಿವಿಧ ಖಾದ್ಯಗಳು ಕೂಡ ಜನರಿಗೆ ನೋಡೋದಕ್ಕೆ ಹಾಗೂ ಖರೀದಿಸೋದಕ್ಕೆ ಹಾಗೂ ಸವಿಯೋದಕ್ಕೆ ಸಿಗ್ತಾ ಇದೆ. ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನ ಪಡೆದುಕೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಕುಂದಾಪುರದಿಂದ ಬಂದಿತ್ತ. ನಾವು 8 ವರ್ಷದಿಂದ ಹಲಸು ಪ್ರಾಡಕ್ಟ್ ಎಲ್ಲ ಮಾಡ್ತಿತ್ತು. ಬ್ರಹ್ಮಾವರದೆಲ್ಲ 4ನೇ ವರ್ಷ ಇದೆ. ತುಂಬ ರೆಸ್ಪಾನ್ಸಿಬಲ್ ಇತ್ತು. ನಮ್ಮೆಲ್ಲ ತುಂಬ ಹಲಸಿನ ಪ್ರಾಡಕ್ಟ್ಗಳ ಅಂದರೆ ತಿಂಡಿ ತಿನಿಸುಗಳು ಮಾಡತ್ತ. ತುಂಬ 8 ವೆರೈಟಿ ಇತ್ತು. ಹಲಸಿನಕಾಯಿ ಉಪ್ಪಿಟ್ಟು ಪಚ್ಚಡಿ, ಹಲಸಿನಕಾಯಿ ಕಬಾಬು, ಹಲಸಿನಕಾಯಿ ಮಂಚೂರಿ, ಹಲಸಿನ ಪಾಯಸ, ಕೇಸರಿ ಬಾತು, ಹಲಸಿನ ಮುಳುಕ, ಕಡುಬು, ಪತ್ರೊಡೆ, ಕೇಸರಿ ಬಾತು, ತುಂಬ ವೆರೈಟಿ ಐಸ್ ಕ್ರೀಮ್ ಐಟಮ್ಗಳೆಲ್ಲ ಇತ್ತು.
ನಮಸ್ಕಾರ, ನನ್ನ ಹೆಸರು ಹೇಮಾ, ನಾನು Udupi ಯಿಂದ ಬಂದಿದ್ದೇನೆ. ನಾವು ತೇಜಸ್ವಿ ಹೋಮ್ ಪ್ರಾಡಕ್ಟ್ ಅಂತೇಳಿ ಒಂದು ಹೋಮ್ ಪ್ರಾಡಕ್ಟ್ ಶಾಪನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಲೈವ್ ಹೋಳಿಗೆ ಇಲ್ಲಿ ಬ್ರಹ್ಮಾವರದಲ್ಲಿ ಹಲಸು ಮೇಳದಲ್ಲಿ ನಾವು ಈ ಸಲ ಹಲಸಿನ ಹೋಳಿಗೆ ತಯಾರಿಯ ಸ್ಟಾಲನ್ನು ಹಾಕಿದ್ದೇವೆ. ಹಾಗೆ ಹಲಸಿನ ಹಣ್ಣಿನ ವಿವಿಧ ಬಗೆಯ ಐಟಮ್ ಅಂದರೆ ಹಲಸಿನ ಕಡುಬು, ಮುಳುಕ, ಹಾಗೆ ವೆರೈಟಿಯ ಹೋಮ್ ಮೇಡ್ ಐಟಮ್ಗಳನ್ನು ಇಲ್ಲಿ ಇಟ್ಟಿದ್ದೇವೆ. ಬಹಳ ಖುಷಿಯಿಂದ ಸಾಗ್ತಾ ಇದೆ. ಆದರೂ ಎಲ್ಲ ಕಸ್ಟಮರ್ ಎಲ್ಲ ಬರ್ತಾ ಇದ್ದಾರೆ. ಹೋಳಿಗೆ ತಿಂದು ನಮಗೆ ಒಳ್ಳೆ ಅದರ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು. ಮತ್ತೆ ನಮ್ಮ ಹೋಳಿಗೆಯನ್ನು ಎಲ್ಲರೂ ಬಂದು ಟೇಸ್ಟ್ ಮಾಡಿ. ಹಾಗೂ Udupi ಯಿಂದ ನಾವು ಒಂದು ಹಲಸಿನ ಲೈವ್ ಹೋಳಿಗೆಯನ್ನು ಮಾಡ್ತಾ ಇದ್ದೇವೆ. ಎಲ್ಲರೂ ಸಪೋರ್ಟ್ ಮಾಡಿ.
ಫಸ್ಟ್ ಟೈಮ್ ನಾವು ಸ್ಟಾಲ್ ಇಡ್ತಾ ಇರೋದು. ಅಂದರೆ ನಮ್ಮ ಲೈವ್ಲಿಹುಡ್ಗೋಸ್ಕರ ಒಂದು ಪ್ಯಾರಲಲ್ ಇನ್ಕಮ್ ಆಗಿ ಸೋರ್ಸ್ಗಾಗಿ ಟ್ರೈ ಮಾಡ್ತಾ ಏನು ಮಾಡೋದು ಅಂತ ನೋಡಿದಾಗ, ಹೆಲ್ತ್ ಬೆನಿಫಿಟ್ ಇರುವಂಥ, ಜನಗಳಿಗೆ ಸ್ವಲ್ಪ ಒಳ್ಳೇದಾಗುವಂಥ ಫುಡ್ಗಳನ್ನು, ಫುಡ್ ಐಟಮನ್ನ ಸೇಲ್ ಮಾಡೋಣ ಅಂತ ನಾವು ಫಸ್ಟ್ ಆಲೋಚನೆ ಮಾಡಿದ್ದು. ಅದರಲ್ಲಿ ನಾವು ನಮಗೆ ಫಸ್ಟು ಸಿಕ್ಕಿರೋದು ಇದು ಸಿರಿಧಾನ್ಯ ಸರಿ ಅಂತ ಹೇಳಿ ಚಿಕ್ಕಮಗಳೂರವರು ಬೇಸ್. ಅವರು ಶುರು ಮಾಡಿ ಒಂದು 6 ತಿಂಗಳಾಗ್ತಾ ಬಂತು ಆ ಪ್ರಾಡಕ್ಟನ್ನು. ಅದು ಮೂವ್ ಆಗ್ತಿದೆ. ಮಾರ್ಕೆಟ್ಗಿಂತ ಅಂದ್ರೆ ಆಡ್ಸ್ ಎಲ್ಲ ಏನು ಮಾಡ್ತಾ ಇಲ್ಲ, ಡೈರೆಕ್ಟ್ ಆಗಿ ನಾವೇ ಸೇಲ್ ಮಾಡ್ತಾ ಇರೋದು. Udupi ಕುಂದಾಪುರಕ್ಕೆ ನಾವೇ ಇಂಟ್ರೊಡ್ಯೂಸ್ ಮಾಡ್ತಿರೋದು ಅದನ್ನ ಇವಾಗ. ಐಸ್ ಕ್ರೀಮ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಅವ್ರ ಜೊತೆ ಮಾತಾಡಿ ನ್ಯಾಚುರಲ್ ಆಗಿ ಮಾಡಬೇಕು ಅಂತ ಹೇಳಿ ಶುಗರ್ ಒಂದು ಸಪ್ಲಿಮೆಂಟ್ ತರ್ಲಿಕ್ಕೆ ಆಗಿಲ್ಲ, ಬಿಟ್ರೆ ಮಿಕ್ಕಿದೆಲ್ಲ ನ್ಯಾಚುರಲ್ ಮಿಲ್ಕ್ ಬೇಸ್ಡ್ ಆಗಿ ಫ್ರೂಟ್ಸ್ ಅನ್ನ ಯೂಸ್ ಮಾಡಿ ಮಾಡಿರೋದು.
ನಾವು ಜ್ಯುವೆಲರಿ ವೆಂಡರ್ಗಳು, ಜ್ಯುವೆಲರಿ ಮತ್ತು ಸ್ಯಾರಿ ವೆಂಡರ್ಗಳು. ನಾವು ಬೆಂಗಳೂರಿಂದ ಬಂದಿರ್ತೀವಿ. ನೀವು ನೋಡ್ಬೋದು ನಮ್ಮ ಜ್ಯುವೆಲರಿಗಳು ಎಲ್ಲ ನೀವು ಹೇಳ್ತಿರೋದು ಆಂಟಿ ಟಾರ್ನಿಶ್ ಇಂದ ಹಿಡಿದು ಎಲ್ಲ ಒಳ್ಳೆ 100, 50 ರುಪೀಸು. ಮತ್ತೆ ನಿಮ್ಗೆ ಯಾವುದೇ ರೀತಿ ಆಗಿರ್ಬೋದು, 1 ಗ್ರಾಮ್ ಗೋಲ್ಡು ಎಲ್ಲ ರೀತಿ ಇದೆ. ಎಲ್ಲ ಕಸ್ಟಮರ್ ನಾನು ಹೇಳೋದು ಅಂದ್ರೆ ನಿಮಗೆ ಒಂದು ಕಡಿಮೆ ರೇಟಲ್ಲಿ ಒಂದು ಒಳ್ಳೆ ಐಟಮ್ ಅಂತಂದ್ರೆ ನಮ್ಮ ಜ್ಯುವೆಲರಿ ಇದೆ. ಯಾರಾದರೂ ನೋಡ್ತಾ ಇದ್ರೆ ನೀವು ಬಂದು ಆರಾಮಾಗಿ ನೋಡ್ಬೋದು. ಹಾಗೆ ಎಲ್ಲರೂ ನಾನು ಕೇಳ್ಕೊಳ್ಳೋದಂದ್ರೆ ಎಲ್ಲರೂ ಬಂದು ಈ ಮೇಳದಲ್ಲಿ ಭಾಗವಹಿಸಿ ಮತ್ತೆ ಯಶಸ್ವಿ ಮಾಡ್ಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೀನಿ.
ನಾನು ಕುಂದಾಪುರದಿಂದ ಬಂದಿದ್ದೇನೆ. ಎಲ್ಲ ವೆರೈಟಿಯ ಮ್ಯಾಂಗೋನ ತಂದಿದ್ದೇನೆ. ನೀವು ನೋಡ್ಬೋದು, ಎಲ್ಲ ವೆರೈಟಿ ಇದೆ. ಇದೆಲ್ಲ ನಿಮಗೆ ನಾರ್ಮಲಿ ಎಲ್ಲ ವೆರೈಟಿ ಒಂದು ಕಡೆಯಲ್ಲಿ ಸಿಗಲ್ಲ. ಇದು ನೋಡಿ, ಇದು ದೇವಗಡ ಆಪೂಸ್ ಅಂತ. ಇದು ನಮ್ಮ ರೈತರು ಕುಂದಾಪುರದಲ್ಲಿ ಬೆಳೆದಿರುವಂಥದ್ದು ದೇವಗಡ ಆಪೂಸ ಮ್ಯಾಂಗೋ. ನೀವು ರತ್ನಗಿರಿ ಆಪೂಸ್, ರತ್ನಗಿರಿ ಹೋಗ್ಬೇಕಂತಿಲ್ಲ, ನಮ್ಮ ಕುಂದಾಪುರದಲ್ಲೇ ಸಿಗತ್ತೆ ಈ ಐಟಮ್. ಓಕೆ, ಮತ್ತು ಇದು ಬಟರ್ ಮ್ಯಾಂಗೋ, ಇಯರ್ಲಿ ನಿಮಗೆ ಒನ್ ಟೈಮಲ್ಲಿ ಸಿಗುವಂಥದ್ದು, ಎಲ್ಲ ತಿಂಗಳಲ್ಲಿ ಸಿಗುವುದಿಲ್ಲ. ಇದು ಸೂಪರ್ ಐಟಮ್ ಇದು ಬಟರ್ ಮ್ಯಾಂಗೋ. ನೀವು ನೋಡ್ಬೋದು, ಈ ಮ್ಯಾಂಗೋ ಅಲ್ಲಿ ಡಿಫ್ರೆನ್ಸ್ ನೋಡ್ಬೋದು. ಇದು ನೋಡಿ, ಯೆಲ್ಲೋಯಿಶ್ ಇದೆ, ಇದು ವೈಟ್ ಇದೆ. Butter, same like butter.
Mango ತಗೊಂಡು ಬಂದಿದ್ದೀವಿ. ನಿಮ್ಮ ನಾವಾಗಲೇ 3 ವರ್ಷದಿಂದ ಬರ್ತಾ ಇದ್ದೋ ಇಲ್ಲಿಗೆ. ಈ ವರ್ಷ ಇವತ್ತು ಬಂದಿದ್ದೀವಿ. ನಾವೊಂದು 5 ಜಾತಿ ವೆರೈಟಿಗಳು ತಗೊಂಡ್ಬಂದಿದ್ದೀವಿ ಮಾರಕ್ಕೆ ಅಂತ. ನೋಡೋಣ, ಈ ವ್ಯಾಪಾರ ಇವಾಗ ಜನ ಬರ್ತಾ ಇದ್ದಾರೆ, ಹೆಂಗಾಯ್ತು ನೋಡಿ.
ಬ್ರಹ್ಮಾವರದ ಹಲಸಿನ ಮೇಳದಲ್ಲಿದ್ದೇವೆ. ಬ್ರಹ್ಮಾವರ ರೋಟರಿ ಮತ್ತು ಬಾರ್ಕೂರ್ ರೋಟರಿಯವರು ಕಳೆದ 4 ವರ್ಷಗಳಿಂದ ಒಂದು ಹೊಸ ಇತಿಹಾಸವನ್ನು ಈ SMSನ ಕ್ರೀಡಾಂಗಣದಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಸುತ್ತಮುತ್ತಲಿನ ಒಂದು 10-50 ಗ್ರಾಮದ ಜನ ಈ 3 ದಿನ ಹಣ್ಣುಗಳ ಬೇಡಿಕೆಗಳನ್ನು ಪೂರೈಸಿಕೊಳ್ತಾರೆ. ಇದರಲ್ಲಿ ಒಂದು ಸಂತಸದ ಸಂಗತಿ ಅಂತಂದರೆ, ನೇರವಾಗಿ ರೈತನಿಂದ ನೇರವಾಗಿ ಗ್ರಾಹಕನಿಗೆ ರವಾನೆ ಆಗುತ್ತೆ. ಎರಡನೇದು, ಇಲ್ಲಿ ವರ್ಷಂಪ್ರತಿಯಾಗಿ ಒಂದು 10-20 ಸಾವಿರ ಸಸಿಗಳ ವಿತರಣೆಯನ್ನು ಜನರಿಗೆ ಮಾಡ್ತಾರೆ. ಈ ಸಸಿಗಳೆಲ್ಲವೂ ಕೂಡ ಅವರವರ ಜಾಗದಲ್ಲಿ ಹೋಗಿ ಅದು ನಾಟಿ ಆದಾಗ ಈ ಸುತ್ತಲಿನ ಪರಿಸರಕ್ಕೂ ಕೂಡ ರೋಟರಿಯವರ ಕೊಡುಗೆ ಬಹಳ ಅದ್ಭುತವಾದ ಕೊಡುಗೆ ಆಗುತ್ತೆ. ಯಾಕಂತ ಹೇಳಿದ್ರೆ, ತಕೊಂಡೋದ ಸಸಿಯನ್ನು 200-300 ರೂಪಾಯಿ ಕೊಟ್ಟು ಯಾರು ಹಂಗೆ ಇಡೋದಿಲ್ಲ, ಚೆನ್ನಾಗಿ ಪ್ರೀತಿಯಿಂದ ಸಾಕ್ತಾರೆ. ಆದ್ದರಿಂದ ಸುತ್ತಮುತ್ತಲಿನ 10-50 ಗ್ರಾಮಗಳು ಹಸಿರಾಗ್ಲಿಕ್ಕೂ ಕೂಡ ಈ ಮೇಳ ಹೆಚ್ಚು ಪರಿಣಾಮಕಾರಿಯಾಗಿದೆ. ಮಳೆ ಬಿಟ್ಟಿದೆ, ಬಹಳ ಒಳ್ಳೆಯ ಹಲಸಿನ ಉತ್ಪನ್ನಗಳನ್ನು ಕೂಡ ಒಳಗಡೆ ವ್ಯವಸ್ಥೆ ಮಾಡಿದ್ದಾರೆ. SMSನ ಚರ್ಚಿನವರು ಮದುವೆ ಅಂತ ಒಂದು AC ಹಾಲನ್ನು ಇಂಥ ಒಂದು ಮೇಳಕ್ಕೆ ನಮಗೆ ರೋಟರಿ ಸಂಸ್ಥೆ, ಇದರಲ್ಲಿ ಬಂದ ಹಣ ರೋಟರಿಯವರು ಸಮಾಜ ಸೇವಾ ಸಂಸ್ಥೆ ಕಾರ್ಯಗಳಿಗೆ, ಬೇರೆ ಬೇರೆ ಸೇವಾ ಕಾರ್ಯಕ್ರಮಗಳಿಗೆ ಅದನ್ನು ಬಳಕೆ ಮಾಡೋದ್ರಿಂದ ಜನರು ಕೂಡ ಖುಷಿಯಿಂದ ಇನ್ವಾಲ್ವ್ಮೆಂಟ್ನಲ್ಲಿ ಕಳೆದ 4 ವರ್ಷಗಳಿಂದ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆದ್ದರಿಂದ ಮಳೆ ಬಿಟ್ಟದ್ದು ಕೂಡ ತುಂಬ ಖುಷಿಯಾಗಿದೆ. ವೈವಿಧ್ಯಮಯ ಹಲಸು, ಹಣ್ಣು ಮತ್ತು ಅದರ ಗಿಡ ಮತ್ತು ಅದರಿಂದಲೇ ತಯಾರಾದಂಥ ವಸ್ತುಗಳು ಇಲ್ಲಿಯ ವೈಶಿಷ್ಟ್ಯ ಅಂತ ಅನಿಸುತ್ತೆ.
ಹಲಸಿನ ಹಣ್ಣಿಂದು ಎಲ್ಲ ವೆರೈಟಿ ಎಲ್ಲ ಮಾಡಿದ್ರು, ಒಳ್ಳೆಯದಾಗಿದೆ, ಚೆಂದಾಗಿದೆ. ಹಲಸಿನ ಹಣ್ಣಿನ ಜಿಲೇಬಿ ತಿಂದು ನೋಡಿದೆವು, ಟೇಸ್ಟ್ ಉಂಟು. ಹಲಸಿನ ಹಣ್ಣಿನ ಸಂಡಿಗೆ ತಗೊಂಡೆವು. ಮಾವಿನ ಹಣ್ಣೆಲ್ಲ ಒಳ್ಳೆ ಒಳ್ಳೆ ಬಂದಿದೆ. ಹಲಸಿನ ಹಣ್ಣು ಕೂಡ ವೆರೈಟಿ ವೆರೈಟಿ ಬಂದಿದೆ.
ಐಟಮ್ಸ್ ಎಲ್ಲ ತುಂಬ ಉಂಟು. ಹಪ್ಪಳ, ಸಂಡಿಗೆ, ಅದು ಇದೆಲ್ಲ, ಬುಕ್ಸು ಬೇಕಾದ ನಮಗೆ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳು ಸಾಧಾರಣ ಇಲ್ಲಿವೆ. ಅರೇಂಜ್ಮೆಂಟು ಸಹ ತುಂಬ ಒಳ್ಳೆ ಉಂಟು.
ಹಲಸಿನ ಮೇಳ ಆಗಿದೆ. ಹಲಸಿನ ಮೇಳದಲ್ಲಿ ಜಾತ್ರೆ ಹಾಗೆ ಆಗಿದೆ ಇಲ್ಲಿ. ಎಲ್ಲ ತುಂಬಾ ರಶ್ ಆಗಿದೆ. ತರ ತರದ ವೆರೈಟಿಯ ಮ್ಯಾಂಗೋಸ್ ಇದೆ ಇಲ್ಲಿ. ತರ ತರದ ಹಲಸಿನ ಹಣ್ಣು ಮತ್ತೆ ಒಳಗೆ ಆರ್ಟಿಕಲ್ ಮತ್ತೆ ಬೇರೆ ಬೇರೆ ತರದ ಹಣ್ಣುಗಳಿವೆ ಮತ್ತೆ ಚಿಪ್ಸ್ ಅಂತ ತರದ್ದೆಲ್ಲ ಬಂದಿದೆ ಹಲಸಿನದ್ದು.